ಹನುಮಾನ್ ಜಯಂತಿಯಾದ ಇಂದು ನಿಮ್ಮ ರಾಶಿಗೆ ಅಗತ್ಯಕ್ಕನುಗುಣವಾಗಿ ಈ ಕೆಲಸವನ್ನು ನೀವು ಮಾಡಿದ್ರೆ ನಿಮಗೆ ಅತ್ಯಂತ ಶುಭ, ಗಜಕೇಸರಿ ಯೋಗ ಹಾಗೂ ಜೀವನದಲ್ಲಿ ಅದೃಷ್ಟವೋ ಅದೃಷ್ಟ ಒಲಿದು ಬರಲಿದೆ. ಹಾಗಾದರೆ ಏನೆಲ್ಲ ಯಾವ ರಾಶಿಯವರು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಇಂದು ಏಪ್ರಿಲ್ ಹನ್ನೆರಡು ಹನುಮಾನ್ ಜಯಂತಿ ಹಬ್ಬ ಹಾಗೂ ಚೈತ್ರ ಹುಣ್ಣಿಮೆ. ಈ ರಾಶಿಗನುಗುಣವಾಗಿ ನೀವು ಕೆಲಸ ಮಾಡಿದರೆ ಹನುಮನ ವಿಶೇಷ ಕೃಪೆಗೆ ಪಾತ್ರರಾಗಬಹುದು. ಯಾವುದೇ ದಿನ ಪೂಜಿಸಿದರೂ ಹನುಮಂತನನ್ನು ಒಳಿತಾಗತ್ತೆ. ಆದರೆ ಹನುಮಾನ್ ಜಯಂತಿಯಂದು ವಿಶೇಷವಾಗಿ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಈ ವರ್ಷದ ಹನುಮಾನ್ ಜಯಂತಿಯಂದು ಏಪ್ರಿಲ್ ಹನ್ನೆರಡರಂದು ಆಚರಿಸಲಾಗ್ತಾ ಇದೆ. ಹಾಗಾಗಿ ಈ ದಿನ ವಿಶೇಷವಾಗಿ ಹನುಮಂತನಿಗೆ ಪೂಜೆ ಸಲ್ಲಿಸೋದು ಶ್ರೇಷ್ಠ. ಅದರಲ್ಲೂ ಪೂರ್ಣಿಮೆ ದಿನ ಅಂದರೆ ಹುಣ್ಣಿಮೆಯ ದಿನ ಹನುಮ ಜಯಂತಿ ಬಂದಿರೋದು ಈ ರಾಶಿಗಳಿಗೆ ಅದೃಷ್ಟ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಈ ದಿನ ಏನೆಲ್ಲ ಬದಲಾವಣೆಗಳಾಗತ್ತೆ, ಯಾವ ರಾಶಿಗಳಿಗೆ ಏನೆಲ್ಲ ಲಾಭ ಇದೆ ಅಂತ ನೋಡೋಣ. ಇನ್ನು ಮೇಷರಾಶಿ, ಮಂಗಳದೇವನ ಆಧಿಪತ್ಯವಿರುವ ಮೇಷರಾಶಿಯವರು ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರದಂದು ಹನುಮಂತನಿಗೆ ಕುಂಕುಮವನ್ನು ಅರ್ಪಿಸೋದು ಅತ್ಯಂತ ಶುಭಕರವಾಗಿರುತ್ತೆ. ಮೇಷರಾಶಿಯ ಜನರು ಹನುಮಾನ್ ಕವಚನ ಪಠಿಸಬೇಕು. ಹನುಮಂತನಿಗೆ ಬುಂದಿಯನ್ನು ಪ್ರಸಾದವಾಗಿ ಅರ್ಪಿಸೋದು ಮತ್ತು ಬಡ ಮಕ್ಕಳಿಗೆ ಬುಕ್ ಅಥವಾ ಪೆನ್ನು ಪೆನ್ಸಿಲ್ಗಳನ್ನು ವಿತರಿಸೋದು ಉತ್ತಮವಾಗಿರುತ್ತೆ. ಹನುಮಂತನ ದೇಗುಲದಲ್ಲಿ ಕೆಂಪು ಧ್ವಜವನ್ನು ಇಡೋದು ಮೇಷರಾಶಿಯವರಿಗೆ ಬಹಳ ಉಪಯೋಗ ಆಗುತ್ತೆ. ಇನ್ನು ವೃಷಭ ರಾಶಿ, ಹನುಮಂತನನ್ನು ಮೆಚ್ಚಿಸಲು ವೃಷಭ ರಾಶಿಗೆ ಸೇರಿದ ಜನರು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳೋದಕ್ಕೆ, ಆರೋಗ್ಯ ಮತ್ತು ಸಂಪತ್ತನ್ನು ಪಡೆದುಕೊಳ್ಳೋದಕ್ಕೆ ಇನ್ನು ದಿನಕ್ಕೆ ಒಮ್ಮೆಯಾದರೂ ನೀವು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ರಾಮಚರಿತ ಮಾನಸದಿಂದ ವೃಷಭ ರಾಶಿಯ ವ್ಯಕ್ತಿಗಳು ಸುಂದರ ಕಾಂಡವನ್ನು ಪಠಿಸಬೇಕು. ಇನ್ನು ಹನುಮಂತನಿಗೆ ಸಿಹಿ ರೊಟ್ಟಿಗಳನ್ನು ಅರ್ಪಿಸೋದು ಅಥವಾ ಕೋತಿಗಳಿಗೆ ತಿನ್ನಿಸೋದು ಈ ರಾಶಿಯವರಿಗೆ ಒಳ್ಳೆಯದು. ಮಿಥುನ ರಾಶಿ, ಹನುಮಂತನ ದ್ವಾದಶ ನಾಮಸ್ತೋತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಪಠಿಸಬೇಕು. ಹನುಮಂತನಿಗೆ ಕನಿಷ್ಠ ಏಳು ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಗೋಶಾಲೆಯಲ್ಲಿ ಸೇವೆ ಸಲ್ಲಿಸೋದು ಶುಭವನ್ನು ಉಂಟು ಮಾಡುತ್ತೆ. ಇನ್ನು ಮನಸ್ಸಿನಲ್ಲಿ ಹನುಮಂತನನ್ನು ನೆನಪಿಸಿಕೊಳ್ಳೋದು ಅಥವಾ ಜಪಿಸೋದು, ಬೂಂದಿ ಪ್ರಸಾದವನ್ನು ವಿತರಿಸೋದು ನಿಮಗೆ ಶುಭವನ್ನು ಉಂಟು ಮಾಡುತ್ತೆ. ಕಟಕ ರಾಶಿ, ಹನುಮಂತನನ್ನು ಪೂಜಿಸೋದು ಸಾಕಷ್ಟು ಅದೃಷ್ಟವನ್ನು ತಂದುಕೊಡುತ್ತೆ. ಪಂಚಮುಖಿ ಹನುಮಾನ್ ಕವಚವನ್ನು ಕನಿಷ್ಠ ಹನ್ನೊಂದು ಬಾರಿ ಪಠಿಸಿ. ಹನುಮಂತನ ಆಶೀರ್ವಾದವನ್ನು ಪಡೆಯಲು ಸುಂದರವಾದ ಕೆಂಪು ಬಟ್ಟೆಯನ್ನು ಭಗವಂತನಿಗೆ ಅರ್ಪಿಸಿ. ಇನ್ನು ಸಿಂಹರಾಶಿ, ಸಿಂಹರಾಶಿಯ ಅಧಿಪತಿ ಸೂರ್ಯದೇವನಾಗಿದ್ದಾನೆ. ಜ್ಯೋತಿಷ್ಯದ ಪ್ರಕಾರ ಸೂರ್ಯನನ್ನು ಹನುಮಂತನ ಗುರು ಅಂತಲೇ ಪರಿಗಣಿಸಲಾಗಿದೆ. ಆದ್ದರಿಂದ ಹನುಮಂತನನ್ನು ಮೆಚ್ಚಿಸಲು ನೀವು ಶ್ರೀ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ ಬಡವರಿಗೆ ಅಕ್ಕಿಯನ್ನು ದಾನ ಮಾಡಿ. ಕನ್ಯಾ ರಾಶಿ, ಕನ್ಯಾ ರಾಶಿಯ ವ್ಯಕ್ತಿಗಳು ಸುಂದರ ಖಂಡವನ್ನು ಪಠಿಸಬೇಕು. ಎಳ್ಳು ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹನುಮಂತನಿಗೆ ಬೆಳಗಿಸಿ. ಜೊತೆಗೆ ಹೆಚ್ಚಿನ ಲಾಭಗಳಿಗಾಗಿ ಏಲಕ್ಕಿಯನ್ನು ದೀಪದಲ್ಲಿ ಇಡಬಹುದು. ಲವಂಗ ಮತ್ತು ವೀಳ್ಯದೆಲೆಯನ್ನು ಅರ್ಪಿಸಿ. ಬುಧ ದೇವನ ಆಧಿಪತ್ಯವಿರುವ ಕನ್ಯಾ ರಾಶಿಯವರು ಹನುಮಂತನನ್ನು ಮೆಚ್ಚಿಸಲು, ಆತನ ರಕ್ಷಣೆಯನ್ನು ಪಡೆಯಲು ಹನುಮಾನ್ ಚಾಲೀಸವನ್ನು ನೂರ ಎಂಟು ಬಾರಿ ಪಠಿಸಬೇಕು.
ತುಲಾ ರಾಶಿಯನ್ನು ಆಳುವ ಹನುಮನು ನಿಮ್ಮ ಎಲ್ಲ ಕಾಯಿಲೆಗಳನ್ನು ದೂರ ಮಾಡೋದಕ್ಕೆ, ಜೀವನದಲ್ಲಿ ಅಧಿಕ ಸಂಪತ್ತು ಹಾಗೂ ಯಶಸ್ಸನ್ನು ಪಡೆಯಲು ರಾಮಚರಿತ ಮಾನಸದ ಬಾಲಚಂದವನ್ನು ಪಠಿಸಬೇಕು. ತುಲಾರಾಶಿಯ ಜನರು ರಾಮಚರಿತ ಮಾನಸದಿಂದ ಬಾಲಖಂಡವನ್ನು ಸಹ ಪಠಿಸಬೇಕು. ಜೊತೆಗೆ ಹನುಮಂತನ ದೇವಾಲಯದಲ್ಲಿ ಬಟ್ಟೆಯನ್ನು ಅರ್ಪಿಸೋದು ಒಳ್ಳೆಯದು. ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ಪ್ರಯೋಜನಕ್ಕಾಗಿ ಹನುಮಾನ್ ಅಷ್ಟಾಕ್ಷರವನ್ನು ಪಠಿಸಬೇಕು. ಅನೇಕ ಲಾಭವನ್ನು ನೀವು ಪಡೆಯಬಹುದಾಗಿದೆ. ವೃಶ್ಚಿಕ ರಾಶಿಯ ಅಧಿಪತಿಯಾಗಿರುವ ಮಂಗಳದೇವನು ಈಗಾಗಲೇ ಹನುಮಂತನ ಅಚ್ಚುಮೆಚ್ಚಿನವನಾಗಿದ್ದು, ಹಾಗಾಗಿ ನೀವು ಸಾಧ್ಯವಾದಷ್ಟು ಮಂತ್ರಗಳನ್ನು ಪಠಿಸಲೇಬೇಕಾಗತ್ತೆ. ಧನುರಾಶಿ. ಧನುರಾಶಿ ಅಧಿಪತಿ ಗುರು ಆಗಿರೋದ್ರಿಂದ ನೀವು ಶ್ರೀ ಸೀತಾರಾಮ ಅಂತ ಜಪಿಸುವ ಮೂಲಕ ಹನುಮಂತನ ಹೆಚ್ಚಿನ ಆಶೀರ್ವಾದವನ್ನು ಪಡೆಯಬಹುದಾಗಿದೆ. ಇನ್ನು ಹನುಮಂತನ ಕೃಪೆಯಿಂದ ನೀವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ತಲುಪುತ್ತೀರಿ. ಧನುರಾಶಿಯ ಜನರು ಹನುಮಂತನ ಪೂಜೆಗೆ ಹಳದಿ ಹೂಗಳನ್ನು ಬಳಸಬೇಕು. ಜೊತೆಗೆ ಚೆಂಡು ಹೂವಿನ ಹಾರವನ್ನು ಅರ್ಪಿಸಬಹುದು. ಮಕರ ರಾಶಿ. ಮಕರ ರಾಶಿಯವರು ಹನುಮಾನ್ ಚಾಲಿಸವನ್ನು ನೂರ ಎಂಟು ಬಾರಿ ಜಪಿಸಿ ನಿಮ್ಮ ಅದೃಷ್ಟ ಹೆಚ್ಚಾಗತ್ತೆ. ದೇವಾಲಯದಲ್ಲಿ ಎಣ್ಣೆ ಎಳ್ಳೆಯ ದೀಪವನ್ನು ಬೆಳಗಿಸಿ. ಶನಿದೇವ ಮಕರ ರಾಶಿಯ ಅಧಿಪತಿಯಾಗಿರ್ತಾನೆ. ಹಾಗೆ ಹನುಮಂತನು ಶನಿದೇವರನ್ನ ಗುರು ಅಂತ ಕರೆಯುತ್ತಾರೆ. ಹಾಗಾಗಿ ನೀವು ಮಂಗಳವಾರ ಹಾಗೂ ಶನಿವಾರದಂದು ಹನುಮಾನ್ ಚಾಲಿಸವನ್ನು ಪಠಿಸಿ. ಕುಂಭರಾಶಿ. ಕುಂಭರಾಶಿಯವರ ಜೀವನದಲ್ಲಿ ಪ್ರೀತಿ ಮತ್ತು ಶಾಂತಿ ಸಂತೋಷವನ್ನು ಪಡೆಯಲು ಸಾಧ್ಯವಾದಷ್ಟು ಶ್ರೀರಾಮ ಅಂತ ಪಠಿಸಬೇಕು. ಸಾವಿರದ ಎಂಟು ಬಾರಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಎನ್ನುವಂಥ ಮಂತ್ರವನ್ನು ಪಠಿಸೋದ್ರೊಂದಿಗೆ ಕುಂಭರಾಶಿಯವರು ಬಹಳಷ್ಟು ಅದೃಷ್ಟವಂತರಾಗ್ತಾರೆ. ಮೀನರಾಶಿ. ಹನುಮಾನ್ ಬಾಹುಕ ಪಠಿಸೋದು ಅತ್ಯಂತ ಹೆಚ್ಚಿನ ಶುಭ ಫಲವನ್ನು ಮೀನರಾಶಿಯವರಿಗೆ ತಂದುಕೊಡಲಿದೆ. ಕೆಂಪು ಧ್ವಜವನ್ನು ಭಗವಂತನಿಗೆ ಅರ್ಪಿಸೋದು ನಿಮ್ಮ ಅದೃಷ್ಟ ಅಂತಲೇ ಹೇಳಬಹುದು. ಶ್ರೀರಾಮ ಅಂತ ಕೇಸರಿ ಬಣ್ಣದಿಂದ ಬರೆದಿರುವ ಅರಳಿ ಮರದ ಎಲೆಗಳನ್ನು ಹನುಮಂತನಿಗೆ ಅರ್ಪಿಸೋದು ಉತ್ತಮ. ಗುರುಗ್ರಹವು ಮೀನರಾಶಿಯ ಅಧಿಪತಿಯಾಗಿದೆ. ಹಾಗಾಗಿ ಮೀನರಾಶಿಯವರು ತಮ್ಮ ಜೀವನದಲ್ಲಿ ಹನುಮಂತನ ಕೃಪೆಯಿಂದ ಯಶಸ್ಸು ಮತ್ತು ಸಂಪತ್ತಿನ ಫಲಗಳನ್ನು ಪಡೆಯಲು ಓಂ ಶ್ರೀ ಹನುಮತೆ ನಮಃ ಅಂತ ಜಪಿಸಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರಾಶಿಯವರು ಏನು ಮಾಡಬೇಕು ಇಂದಿನ ದಿನ ಅಂತ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಜೈ ಹನುಮಾನ್ ಎಂಬುದನ್ನು ಕಮೆಂಟ್ ಮಾಡೋ ಮೂಲಕ ಹನುಮಂತನ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.